ಅರಸೀಕೆರೆಯಲ್ಲಿ ಫಾರ್ಮ್ ಬಗ್ಗೆ ಕೇಳ್ತಾಯಿದ್ರು. ಈಗ ಅರಸೀಕೆರೆಯಲ್ಲಿ ಫೀಡಿಂಗ್ ಮಾತ್ರ ಆಗ್ತಾ ಇರೋದು. ಹಸುಗಳು ನೆಕ್ಸ್ಟು ಚಿತ್ರದುರ್ಗಕ್ಕೆ ಬರಬೇಕು. ಈಗ ಭಾಳ ಜನ ಫೋನ್ ಮಾಡಿ, ಸರ್ ಅರಸೀಕೆರೆ ಹಸುಗಳು ಬರ್ತವೆ, ಹಸಿಗೆಲ್ಲ ಚಿತ್ರದುರ್ಗ ಬರ್ತವೆ, ಚಿತ್ರದುರ್ಗ ಶಿವಮೊಗ್ಗ ಎಲ್ಲ ಬರುತ್ತೆ. ಆದರೆ ಅಲ್ಲಿ ಫೀಡಿಂಗ್ ಭಾಳ ಜನ ಕೇಳ್ತಾಯಿದ್ರು, ಹಸುಗಳು ಫೀಡ್ ಬೇಕು ಅಂತ. ಸೊ ಫೀಡ್ ಅಲ್ಲಿ ಬರುತ್ತೆ, ಫೀಡು ಹಸುಗಳ ಫೀಡು ಅಲ್ಲಿ ಬರುತ್ತೆ. ಸೊ ಅಲ್ಲಿ ಬೇಕಾದ್ರೆ ನೇರವಾಗಿ ನೀವು ಪಡ್ಕೋಬೋದು. ಮತ್ತು ಹಸುಗಳು ಬೇಕು ಅಂದರೆ ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ಬೆಂಗಳೂರು ಎಲ್ಲಿ ಅಪ್ಡೇಟ್ ಮಾಡಿದ್ದೀರೋ ಅಲ್ಲಿ ಫೋನ್ ಬರುತ್ತೆ, ಅವ್ರ ಹತ್ರ ಹೋಗಿ. ಈಗ ನಿಸರ್ಗ ಡೈರಿ ಫಾರ್ಮಿಂದ ಇನ್ನೊಂದ್ಸಲ ಹೇಳ್ತೀನಿ, ವೀಡಿಯೋಸ್ ಮಾಡ್ತೀವಿ, ಎಲ್ಲಿ ಹಸುಗಳು ಬರುವ ಅಂತ ತಿಳಿಸ್ತೀವಿ. ಅಲ್ಲಿ ಹೋಗಿ ನೇರವಾಗಿ ಅವ್ರ ಜೊತೆಗೆ ಮಾತಾಡ್ಕೊಂಡು ನೋಡಿ ಹಸುಗಳನ್ನ ಆಯ್ಕೆ ಮಾಡಿ, ಎಸ್ಪೆಷಲಿ ಕ್ವಾಲಿಟಿ ಹಸುಗಳು, ಬುಕ್ಕಿಂಗ್ ಆಗಿರೋ ಹಸುಗಳು ನೋಡ್ಕೊಳ್ಳಿ. ಬೇಗ ಬೇರೆ ಹಸುಗಳು ಬೇಕಂದ್ರೂ ಹೋಗಿ ನೋಡಿ ತೊಗೊಳ್ಳಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ಹೇಳ್ತೀನಿ, ನಿಸರ್ಗ ಡೈರಿ ಫಾರ್ಮಿಂದ ಹಸುಗಳನ್ನು ವಿತರಣೆ ಮಾಡ್ತಿದ್ದೀವಲ್ಲ, ಸೊ ಯಾವ್ಯಾವ ತಳಿಗಳು, ಬ್ರೀಡು, ಅದಕ್ಕೆ ಯಾವ ಸೆಮೆನ್ ಹಾಕಬೇಕು, ಯಾವ ಡೀಟೇಲು ಪ್ರತಿಯೊಂದು ನಾನು ಹೇಳಿದ್ದೀನಿ. ಆಲ್ಮೋಸ್ಟು ಈ ಕೆಲವೊಬ್ಬರು ದುಷ್ಟ ಜನ, ಅವರು ಇವರು ಏನೇನೋ ಅವರ ಸಂಸ್ಕೃತಿನೇ ಬಿಡಿ, ಅವ್ರದ್ದೇನೋ ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಸೊ ಒಳ್ಳೆ ಕೆಲಸದ ಕಡೆ ಗಮನ ಕೊಡೋಣ. ಅರಸೀಕೆರೆಯಲ್ಲಿ ವಿನೋದ್ ಅಂತೇಳಲ್ಲ ಮೇಡಮ್ ಅವರು, ವಿನೋದ್ ಅಂತೇಳಿ ಒಳ್ಳೆ ವ್ಯಕ್ತಿ ಮತ್ತು ಮಾಜಿ ಕಾರ್ಪೊರೇಟರ್ ಅವರು ಆ ಕಡೆಯವರು.
ವಿನೋದ್.
ಸೊ ಹಾಗಾಗಿ ಅವರು ಇವತ್ತು ಫಾರ್ಮ್ ಮಾಡಬೇಕು, ಒಳ್ಳೆ ಫೀಡ್ ಕೊಡಬೇಕು, ಜನರಿಗೆ ಅನುಕೂಲ ಮಾಡಬೇಕು ಅಂತ ಅವರು ಬಂದಿದ್ದರು. ಸೊ ನೋಡಿದ್ವಿ, ಅವ್ರದ್ದು ಎಲ್ಲ ಬ್ಯಾನರ್ ರೆಡಿಯಾಗಿದೆ, ಅವ್ರದ್ದು ಗೋಡನು ರೆಡಿ ಆಗ್ತಾಯಿದೆ. ಈಗ ಆಲ್ಮೋಸ್ಟ್ ನಿಮಗೆ 2-3 ದಿನದೊಳಗೆ ಅಲ್ಲಿ ಫೀಡು ಅವೈಲೇಬಲ್ ಇರುತ್ತೆ.
10ನೇ ತಾರೀಕಿನ.
ಹಾಸನದಲ್ಲಿ ಭಾಳ ಜನ ಕೇಳಿದರು, ಹಾಸನದಲ್ಲಿ ಫೀಡ್ ಖಾಲಿಯಾಗಿತ್ತು ಅಂತ ಹೇಳಿದ್ರು.
10ನೇ ತಾರೀಕು.
ಸೊ ಹೌದು, ಮಂಗಳವಾರದಿಂದ ಅಲ್ಲೂ ಫೀಡ್ ಸಿಗುತ್ತೆ. ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ನಿಮ್ಮ ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರಲ್ಲಿ ಅಲ್ಲೂ ಒಂದು ದೊಡ್ಡ ಫ್ಯಾಕ್ಟ್ರಿ ಆಗ್ತಾಯಿದೆ, ಅಲ್ಲೂ ನಿಮಗೆ ಫೀಡ್ ಸಿಗುತ್ತೆ. ಪ್ರತಿಯೊಂದು ಕಡೆಯೂ ಫೀಡ್ ಬೇಕು, ಒಳ್ಳೆ ಫೀಡು, ಕಾನ್ಸಂಟ್ರೇಷನ್ ಫೀಡು ಅಲ್ಲಿ ಅವೈಲೇಬಲ್ ಇರುತ್ತೆ. ಅಲ್ಲಿ ನೋಡಿ ಹಸುಗಳನ್ನು ಆಯ್ಕೆ ಮಾಡ್ಕೊಂಡು top quality feed, top quality ಹಸುಗಳು, ನಿಮ್ಮ ಫಾರ್ಮಿಂಗಿಗೆ ಏನೇನು ಬೇಕು ಪ್ರತಿಯೊಂದು ಅಲ್ಲಿಂದ ಪಡ್ಕೊಳ್ಳಿ. ಮತ್ತು ವೇಸ್ಟು ಅನ್ನೆಸೆಸರಿ ವಿಷಯದ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ಭಾಳ ಜನ ಇರ್ತಾರೆ. ನಾವು ಇವತ್ತು ಯೋಚನೆ ಮಾಡಿದ್ವಿ, ಈಗ ಒಬ್ರು ಯಾರೋ ಒಂದು ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಮಾತಾಡ್ತಾ ಮಾತಾಡ್ತಾ ಮತ್ತು ಅವು ಹುಚ್ಚರ ಜೊತೆಗೆ ಮಾತಾಡಿ ಟಾಪಿಕ್ ಮರ್ತು ಬಿಡ್ತೀರಾ. ಸೊ ಹಾಗಾಗಿ ಆ ಟಾಪಿಕ್ ಕಡೆಗೆ ಹೋಗೋಣ. ಮತ್ತು ಇನ್ನು ಅವರು ಹೇಳಿದ್ದು ಸರಿ ಅಂತ ಅನ್ನಿಸ್ತು. ಈಗ ಹಸುಗಳನ್ನು ನೀವು ಪಡಿಬೇಕು ಅಂದರೆ ನಿಮ್ಮ ಒಂದು ನಂಬರ್ ಅವೈಲೇಬಲ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ. 9945238543, Shivamogga number 9740738543, 9740738543 ಇದು ನಾಗಮಂಗಲ ನಂಬರು. 9036238543 ಇದು ಹಾಸನ ನಂಬರು. ಸೊ ಎಲ್ಲ ಕಡೆಯೂ ಅವೈಲೇಬಲ್ ಇದೆ. ನೋಡಿ ಸ್ನೇಹಿತರೆ, ಒಳ್ಳೆ ಕೆಲಸ ಮಾಡಿದಾಗ ಪ್ರತಿಫಲ ಒಳ್ಳೆ ರೀತಿಯಿಂದ ಬಂದೇ ಬರುತ್ತೆ. ಸೊ ಅದನ್ನು ಪಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ನಮ್ಮ ಕೆಲಸ ನಾವು ಮಾಡ್ತಾನೆ ಇರ್ತೀವಿ, ನಮ್ಮ ಕೆಲಸ ನಿರಂತರವಾಗಿ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಪ್ರತಿಯೊಂದು ತಿಳಿಸಿ. ಯಾಕಂದರೆ ನಿಮ್ಮ ಅನಿಸಿಕೆ ನಾವು ನೀವು ಹೋಗಿ ವೆಬ್ಸೈಟಲ್ಲಿ ಚೆಕ್ ಮಾಡಿದಾಗ 5ಕ್ಕೆ 5 to 4.5, 4.75 ತನಕ ರೇಟಿಂಗ್ ಇದೆ ನಮ್ಮದು. ಯಾಕಂದರೆ ಕೆಲಸ ಆ ರೀತಿ ಇದೆ. ಸೊ ಬಹಳ ಜನ ನಮ್ಮ ಕೆಲಸದ ಕಡೆ ನೋಡಿ ಉರಿಸ್ಕೊಂಡು, ಹೊಟ್ಟೆ ಉರ್ಸ್ಕೊಂಡು ಏನಾದರೂ ಮಾಡಿ ತೊಂದರೆ ಕೊಡಲೇಬೇಕು ಅಂತ ಭಾಳ ಪ್ರಯತ್ನ ಪಟ್ಟೆ. ಸೊ ನಾನು ಕೆಲವೊಂದ್ಸಲ ಅಂದ್ಕೊಳ್ತೀನಿ, ಅನ್ನೆಸೆಸರಿ ಅವ್ರ ಜೊತೆ ಡಿಸ್ಕಷನ್ ಮಾಡೋದು ತಪ್ಪೇ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈ ಚೀಪೆಸ್ಟ್ ಪರ್ಸನ್ ಅಂದರೆ ಈ ಥರ್ಡ್ ಕ್ಲಾಸ್ಗಳು, ಅವ್ರ ಜೊತೆಗೆ ಮಾತಾಡಿದ್ರೆ ನಂದು ಇವತ್ತು ನಾಲ್ಕೈದು ಜನ ಹೇಳಿದ್ರು ಈಗ ಫೋನ್ ಮಾಡಿ, ಸರ್ ಥರ್ಡ್ ಕ್ಲಾಸ್ಗಳ್ದು ಯಾತಿಗೆ ಮಾತಾಡ್ತೀರಾ ನೀವು ಅಂತ. ನಾವು ಟಾಪಿಕಲ್ಲಿ ಇರೋಣ. ಸೊ ಹಾಗಾಗಿ ಟಾಪಿಕಲ್ ಬಗ್ಗೆ ಮಾತಾಡೋಣ. ಸೊ ಎಲ್ಲರಿಗೂ ಇವತ್ತು Nisarga dairy farm ಬಗ್ಗೆ ಏನು ಅನಿಸಿಕೆ ಇದೆ, ಅಭಿಪ್ರಾಯ ಇದೆ, ಕಾಮೆಂಟಲ್ಲಿ ತಿಳಿಸ್ತಾ ಹೋಗಿ. ನಿಮ್ಮ ಒಂದು ನೇರವಾಗಿ ನಿಮ್ಮ ಸಕ್ಸಸ್ಸಿಗೆ ನೀವು ಒಬ್ಬ ಯಾವುದೇ ರೈತ ಬಡವ ಅಂತ ಮನಸ್ಸಲ್ಲಿ ಬರಬಾರ್ದು, ಆ ರೀತಿ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬಡವ ಅಂತ ಮನಸ್ಸಲ್ಲಿ ಬಂದರೆ ಬಡತನದಲ್ಲಿ ಇರ್ತೀವಿ. ನಾವು ಇವತ್ತು ಎಲ್ಲದಕ್ಕೂ ಮೆಟ್ಟಿ ನಿಂತು ಇವತ್ತೆಲ್ಲದಕ್ಕೂ ಹೋರಾಟ ಮಾಡಿ ಎಲ್ಲ ಮಾಡಿ ಇವತ್ತು ಈ ಪೊಸಿಷನಿಗೆ ಬಂದಿರೋದು. ನೀವು ಅಷ್ಟೇ, ಯಾರು ಕಾರಣಕ್ಕೂ ಸೋಲೋ ಅವಶ್ಯಕತೆ ಇಲ್ಲ. ಒಳ್ಳೆ ಹೈನುಗಾರಿಕೆ ಮಾಡಿ, ಒಳ್ಳೆ ಹಸುಗಳು ತೊಗೊಳ್ಳಿ, ಒಳ್ಳೆ ಕರುಗಳು ತೊಗೊಳ್ಳಿ, ಬ್ರೀಡಲ್ಲಿ ಕೆಲಸ ಮಾಡಿ ಸಕ್ಸಸ್ಫುಲ್ ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ನಾನು ಮೊನ್ನೆ ವೀಡಿಯೋ ಮಾಡಿದ್ದೆ, ಹಸುಗಳು ಹೋಗ್ತಾಯಿದ್ವು, ವೀಡಿಯೋ ಮಾಡಿದ್ದೆ, ಆ ಕಡೆ ಈ ಕಡೆ ನಾಯಿಗಳಿದ್ವು ಅಂತ ಹೇಳಿದ್ದೆ. ನಾಯಿಗಳ ಕಡೆ ಗಮನ ಫೋಕಸ್ ಮಾಡೋದು ಬೇಡ, ಸೀದಾ ನಮ್ಮ ರಸ್ತೆ ಕಡೆ ಫೋಕಸ್ ಮಾಡೋಣ. ಇವತ್ತು ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಟೈಮು ಬಹಳ ಮುಖ್ಯ. ನಮಗಿರುವಂಥ ಟೈಮಲ್ಲಿ ಅದನ್ನು ಎಸ್ಟಾಬ್ಲಿಷ್ ಮಾಡ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ಆ ಸಮಯದಲ್ಲಿ ಬೇರೆಯವ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗೋದಕ್ಕಿಂತ ನಮ್ಮ ಒಂದು ಈಗ ನೋಡಿ ಲೈವ್ ಚಾಟ್ ಬರ್ತಾ ಇರುತ್ತೆ, ಕೆಲವೊಂದ್ಸಲ ಮಾತಾಡಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಮೂರ್ಖರಿಗೆ ಮೂರ್ಖರಾಗೇ ಇರಲಿ, ಅವರು ಜಗಲಿ ಮೇಲೆ ಕೂರೋರು ಜಗಲಿ ಮೇಲೆ ಕೂರಲಿ, ಅವರು ಇನ್ನೊಬ್ಬರ ಮನೆ ಪಾತ್ರೆ ತೊಳೆಯೋರು ಪಾತ್ರೆ ತೊಳಿತಾನೆ ಇರಲಿ, ಅವ್ರ ಜೀವನನೇ ಅಷ್ಟು. ಸೊ ಏನಪ್ಪ ಅಂದರೆ ನಾನು ಸಕ್ಸಸ್ ಆಗಬೇಕು, ನಾನು ಬೆಳಿಬೇಕು, ನಾನು ಒಬ್ಬ ಪ್ರೌಡ್ ಫೀಲ್ ಮಾಡಬೇಕು, ನಮ್ಮ ತಂದೆ ತಾಯಿ ನನ್ನನ್ನು ನೋಡಿ ಹೌದಪ್ಪ ನನ್ನ ಮಗ, ನಾನು ಪ್ರೌಡ್ ಫೀಲ್ ಮಾಡಬೇಕು, ಆ ರೀತಿ ಕೆಲಸ ಮಾಡೋಣ. ಅನ್ನೆಸೆಸರಿ ಯಾವುದೇ ವಿಷಯದ ಬಗ್ಗೆ ಟಾಪಿಕ್ ಬಗ್ಗೆ ತಲೆ ಕೆಡಿಸ್ಕೊಂಡು ಹೋಗೋದು ಬೇಡ. ಯಾಕಂದರೆ ನನಗೂ ಒಂದೊಂದ್ಸಲಿ ಮೈಂಡನ್ನು ಫುಲ್ಲು ಟೆನ್ಷನ್ ಆಗ್ಬಿಡುತ್ತೆ. ಯಾಕಂದರೆ ಜನ ಈ ಯಾವ ರೀತಿ ಅಂತ ಹೇಳಿದ್ರೆ, ಈಗ ಸಪೋಸ್ ನಾನು ಸಿಂಪಲ್ ಒಂದು ಉದಾಹರಣೆ ಕೊಡ್ತೀನಿ. 27,500 ಹಸು ಕೊಟ್ಟಿದ್ದೀನಿ. 1 2 3 ಹಸು ಪ್ರಾಬ್ಲಮ್ ಕಾಮನ್, ಎಲ್ಲಾದರೂ ಆಗೇ ಆಗುತ್ತೆ. ಯಾವನು ದೇವರಲ್ಲ, ನಾನೇನು ದೇವರಲ್ಲ, ನೀವು ದೇವರಲ್ಲ. ಸಮಸ್ಯೆಗಳು ಬಂದೇ ಬರುತ್ತೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಮತ್ತು ಅದ್ರ ಜೊತೆಗೆ ಬೆರೆಯೋದು, ಸರ್ ಹಿಂಗಾಯಿತು ಹಿಂಗಾಯಿತು ಅಂತ ಇದ್ದಾಗ ಅವ್ರ ಬೆನ್ನೆಲುಬಿಗೆ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿ ಇನ್ನೊಂದು ಹಸುಗಳು ಕೊಟ್ಟು ಅವೆಲ್ಲ ಮಾಡಿದ್ದೀವಿ. ಅದು ಯಾರೂ ಮಾಡೋಕ್ಕಾಗಲ್ಲ, ಸಾಧ್ಯನೂ ಇಲ್ಲ. 2 ದಿನದಲ್ಲೇ ಮನೆ ಬಾಗ್ಲಾಕೊಂಡು ಹೋಗ್ಬಿಡ್ತಾರೆ ಮಾಡೋಕ್ಕೆ. ಇವತ್ತು ಹಸು ಕೊಟ್ಟೆ ನಾಳೆ ಅದಾಗಿದೆ ಅಂತ ಫೋನ್ ರಿಸೀವ್ ಮಾಡಲ್ಲ. ಸೊ ಹಂಗಲ್ಲ, ನಮ್ಮ ಕೆಲಸ ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮ ಕೆಲಸದ ಬಗ್ಗೆ ಸ್ಯಾಟಿಸ್ಫೈಡ್ ನಮಗಿದೆ. ಜನ ಈ ರೀತಿ ಪ್ರೀತಿ ಕೊಟ್ಟು ಬೆಳೆಸಿದ್ದಾರೆ. ಸಪೋಸ್ ಹೇಳ್ಬೇಕಂತ ಹೇಳಿದ್ರೆ ನೋಡಿ, ವಿರಾಟ್ ಕೊಹ್ಲಿ ಅಂತ, ವಿರಾಟ್ ಕೊಹ್ಲಿ ಏನು ಮಾಡ್ದೆ ನೋಡಿ, ಪ್ರತಿದಿನ ಅವನು ಸೆಂಚುರಿ ಹೊಡಿಬೇಕಂತಾನೆ ಹೊಡಿರ್ತಾನೆ. ಅವ್ನು ಸ್ಕ್ರೀಚ್ ಹೋಗೋದು 100 ಹೊಡಿಬೇಕಂತಾನೆ ಹೋಗಿರ್ತಾನೆ. ಬಟ್ ಎಲ್ಲ ದಿನ 100 ಹೊಡಿಯೋಕ್ಕಾಗಲ್ಲ. ಎಲ್ಲೋ ಒಂದು 50 ಆಗುತ್ತೆ, 20 ಆಗುತ್ತೆ, 5 ಆಗುತ್ತೆ, ಡೆಕ್ ಆಗುತ್ತೆ. ಸೊ ಆವತ್ತಿನ ಲಕ್ ಅಂದರೆ ಎಲ್ಲದು ಆ ದೇವರ ನಿಯಮ, ಸೃಷ್ಟಿ ನಿಯಮ, ಯಾವ್ದು ಚೆನ್ನಾಗಬೇಕು ಯಾವ್ದು, ಬಟ್ ನಮ್ಮ ಒಂದು ಇಂಟೆನ್ಷನ್ ಚೆನ್ನಾಗಿದೆ, ಉದ್ದೇಶ ಚೆನ್ನಾಗಿರುತ್ತೆ. ನಾವು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕಾಗ್ತಾಯಿಲ್ಲ. ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಆ ದೇವರೊಬ್ಬ ನೋಡೋನಿದ್ದಾನೆ, ಯಾರೂ ಇಲ್ಲ. In the name of God the most beneficent and merciful, ಎಲ್ಲ ನೋಡ್ತಾ ಇರ್ತಾನೆ ಅವನು, ಎಲ್ಲ ನೋಡ್ತಾನೆ. ಒಳ್ಳೇದು ಕೆಟ್ಟದ್ದು ಸಕ್ಸಸ್ ಇಷ್ಟು ಈಸಿಯಲ್ಲಿ ಕೊಡಲ್ಲ.
ಸಕ್ಸಸ್ ಆಗಬೇಕು ಅಂತ ಪ್ರಯತ್ನ ಪಡಬೇಕು, ಸ್ಟ್ರಗಲ್ ಪಡಬೇಕು. ನಾವು ಎಲ್ಲ ನೋಡಿ ಮಾಡಿ ಬಂದವರೇ. ಆದರೆ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ಮಾಡಿ ದಳ್ಳಾಳಿತನ ಮಾಡಿ ಜೀವನ ಮಾಡೋಕ್ಕಾಗಲ್ಲ. ನಾನು ಇವತ್ತು ಬೆಳಿಬೇಕು, ನನ್ನ ಒಂದು ಉದ್ದೇಶ ಚೆನ್ನಾಗಿರಬೇಕು, ನಾನು ಸಕ್ಸಸ್ಫುಲ್ಲಾಗಿ ಬ್ರೀಡಿಂಗ್ ಪರ್ಪಸ್ ನೋಡಿ ಎಷ್ಟೋ ಜನರಿಗೆ ನಾನು ಹೇಳ್ತಾ ಇರ್ತೀನಿ, ಒಂದು ಹಸು ತೊಗೊಂಡ್ರೆ ಒಂದು ಕರು, ಈಗ ಹಸು ನಾನು ಕಳ್ಸ್ಕೊಟ್ಟೆ ವೀಡಿಯೋ ಮಾಡಿದಿನಾಗ ಅದಕ್ಕೆ ಕಳ್ಸ್ಕೊಟ್ಟಿದ್ದು, ಚಿತ್ರದುರ್ಗಕ್ಕೆ ಹೋಯ್ತು ಟಾಪ್ ಹಸು. ಅದು ಏನಾಗುತ್ತೆ ಅಂದರೆ ಪ್ರೈಸಿನ ಬಗ್ಗೆ ಹೇಳ್ತೀನಿ. ಅದು ಎಲ್ಲ ನಾನು ಭಾಳ ಜನ ಬಂದು ರೈತರು ಕೇಳಿದ್ರು ಕೊಳ್ಳಿಲ್ಲ ನಾನು ಅದು. ಯಾಕಂದರೆ ರೈತರಿಗಲ್ಲ ಅದು, ಅದು ಕಾಂಪಿಟೇಟಿವ್ ಹಸು, ಅದು ದೊಡ್ಡ ಹಸು, ಕಾಂಪಿಟೇಷನಿಗೆ ಅದನ್ನು ಅದಕ್ಕೆ ಸಾಕುವಂಥ ರೀತಿಯೇ ಬೇರೆ, ಅದಕ್ಕೆ ಸಿಸ್ಟಮೇ ಬೇರೆ. ಸೊ ಹಾಗಾಗಿ ಎಲ್ರಿಗೂ ಕೊಟ್ಟಿಲ್ಲ. ಭಾಳ ಜನ ಕೇಳಿದರು, ಅವ್ರಿಗೆ ನಾನು ಕೊಡಲಿಲ್ಲ. ಯಾಕಂದರೆ ಇದರಿಂದ ಹಾಲಿನ ಆದಾಯ ತೆಗಿಯೋಕ್ಕಾಗಲ್ಲ. ಇದರಲ್ಲಿ 6 ಲಕ್ಷ ಕೊಟ್ಟು ಹಾಲಿನ ಆದಾಯ ತೆಗಿಯೋಕ್ಕಾಗತ್ತಾ? ಆಗಲ್ಲ. ಇದು ಕಾಂಪಿಟೇಷನಿಗೆ ಬಿಡೋರು, ಕಾಂಪಿಟೇಷನ್ ಲೆವೆಲಿಗೆ ಸಾಕುವಂಥದ್ದು. 20, 30, 40 ಹಸು ಕಟ್ಟಿರ್ತಾರೆ, ಅವ್ರಿಗೆ ಒಂದೊಂದು ಈ ರೀತಿ ಹಸುಗಳು ತೊಗೊಂಡೋಗ್ತಾರೆ. ನೀವು ಬಂದು ಯಾರೋ ಒಬ್ಬ ಸಣ್ಣ ರೈತ ಅವನಿಗೆ ತೊಗೊಳ್ಳಿ ಅಂತ ಹೇಳ್ತೀವ, ಇಲ್ಲ ತೊಗೊಳಲ್ಲ. ಅವ್ರು ಬಂದರೂ ನಾವು ವಾಪಸ್ ಕಳಿಸ್ತಾ ಇದೀವಿ. ಸೊ ಬೇಡಪ್ಪ, ಇವೆಲ್ಲ ತೊಗೊಳೋದಲ್ಲ. ಎಷ್ಟೋ ಜನ ಹಾಸನಕ್ಕೆ ಇವತ್ತು ನೀವು ಕಾಮೆಂಟಲ್ಲಿ ಕಳಿಸಿ, ಎಷ್ಟೋ ಜನ ಹಾಸನಕ್ಕೆ ಸರ್ ಹಸು ಬೇಕು ಅಂದರು ಇದು ಕೊಡಲ್ಲಪ್ಪ. ಇದು ಇದರಿಂದ ಆದಾಯ ತೆಗಿತೀನಿ ಅನ್ನೋದು ತಪ್ಪು. ಯಾಕಂದರೆ 6 ಲಕ್ಷ ದುಡ್ಡು ಕೊಟ್ಟು 50 ಲೀಟ್ರು 60 ಲೀಟ್ರು ಹಾಲು ಕೊಟ್ಟರು ಅದು ಮತ್ತೆ ಅದನ್ನು ಮೇಂಟೆನ್ಸ್ ಅಷ್ಟು ದುಡ್ಡು ತೆಗಿಯೋಕ್ಕಾಗಲ್ಲ. ಸೊ ಹಾಗಾಗಿ ಇದು ಕಾಂಪಿಟೇಷನ್ ಲೆವೆಲ್ ಹಸುಗಳು. ಈಗ ಬರ್ತಾರೆ ಹಸು 1 ಲಕ್ಷದಿಂದ ಶುರು ಆಗುತ್ತೆ, 2.5 ಲಕ್ಷ ತನಕ ಹಸು ಇದ್ದಾವೆ. 1 ಲಕ್ಷದಿಂದ ಶುರು ಆಗುತ್ತೆ, 2.5 ಲಕ್ಷ ತನಕ ಹಸು ಇದ್ದಾವೆ. ಕ್ವಾಲಿಟಿ ಒಂದಕ್ಕಿಂತ ಒಂದು ಒಳ್ಳೆ ಹಸುಗಳು ನೋಡಿ. ಯಾರಿಗೂ ಇಲ್ಲಿ ಫೋರ್ಸ್ ಇಲ್ಲ, ಯಾರಿಗೂ ಬರ್ಬೇಕಂತಿಲ್ಲ. ನಮ್ಮ ಹಳೆಯ ವ್ಯೂವರ್ಸ್ ಏನಿದ್ದಾರೆ ಅವರಿಗೆ ನಾನು ಕೊಟ್ಕೊಂಡು ಆರಾಮಾಗಿರ್ತೀವಿ. ಇವತ್ತು ಹೊಸ ಹೊಸ ಫಾರ್ಮರ್ಸ್ ಬರ್ತಿದ್ದಾರೆ, ಅವರು ಒಳ್ಳೆ ಆಗಬೇಕು, ಏನೋ ಒಂದು ಆಸೆಯಿಂದ ಬರ್ತಾರೆ, ಅವ್ರ ಜೊತೆ ಕೂತ್ಕೊಳ್ತೀವಿ, ಡಿಸ್ಕಷನ್ ಮಾಡ್ತೀವಿ, ಬೆಳೀತೀವಿ ಅಂತ ಆಸೆ ಇದ್ದವರಿಗೆ ನಾವೊಂದು ಸಣ್ಣ ಒಂದು ಅಳಿಲು ಸೇವೆ ನಮ್ಮದಷ್ಟೇ, ಒಂದು ಅಳಿಲು ಸೇವೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿ, ಅವತ್ತು ಗಣಪತಿ ಹಬ್ಬದ ದಿನ ಗಣಪತಿ ವಿಘ್ನ ನಿವಾರಕ ಒಂದು ಹಸು ನಮ್ಮಿಂದ ಹೋಗಲಿ, ಎಲ್ಲ ರೈತರಿಗೂ ಒಳ್ಳೇದಾಗಲಿ, ವಿಘ್ನ ನಿವಾರಕ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಎಲ್ಲರಿಗೂ ಪರವಾಗಿ ಒಂದು ಹಸು ನಾನು 35,000 ಕೊಟ್ಟೆ. ಅದನ್ನು ಸಹಿಸೋಕ್ಕಾಗಲ್ಲ ಜನರಿಗೆ, ಇಂಥ ಒಳ್ಳೆ ಕೆಲಸನೂ ಸಹಿಸೋಕ್ಕಾಗಲ್ಲ ಅಂದರೆ ಇದಕ್ಕೇನು ಮಾಡ್ತೀರಾ? ಯಾವುದು ಏನು ಶಾಶ್ವತ ಅಲ್ಲ. ನಾವು ಹೇಳ್ತೀವಲ್ಲ, ಶಾಶ್ವತ ಅಲ್ಲ. ಒಳ್ಳೆತನ ನಾವು ಮಾಡ್ಕೊಂಬಂದಿದ್ದ ದಾರಿ, ನಾವು ಪಡೆದಿದ್ದ ರೀತಿ, ನಾವು ಎಷ್ಟು ಜೀವನದಲ್ಲಿ ಏನು ಮಾಡಿದ್ದೀವಿ ಅದು ಇಂಪಾರ್ಟೆಂಟ್. ಅದೇ ಬರೋದು ಬಿಟ್ಟರೆ ನನ್ನ ಕೆಲಸ, ನನ್ನ ಒಂದು ಹುದ್ದೆ, ನನ್ನ ವೃತ್ತಿ, ಅದ್ರ ಬಗ್ಗೆ ನನಗೆ 100% ಸ್ಯಾಟಿಸ್ಫೈಡ್ ಇದೆ. ಯಾಕಂದರೆ ನಾನು ಮಾಡ್ತಾ ಇರೋ ಕೆಲಸ ನನಗೆ ಸ್ಯಾಟಿಸ್ಫೈಡ್ ಆಗಬೇಕು ಮೊದಲು, ಬೇರೆಯವರಿಂದ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನನಗೆ ಇವತ್ತು ಏನು ಒಂದು ಸೈಕಲು ಇಲ್ದಿದ್ದ ಮನುಷ್ಯ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾನೆಂದರೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಮತ್ತು ಅದರ ಜೊತೆಗೆ ನನ್ನ ಶ್ರಮ ಇದೆ, ನನ್ನ ಗುರಿ ಇದೆ, ನನ್ನ ಗುರಿ ಇದೆ. Aimless life is like a wingless bird ಅಂತಾರೆ. ಗುರಿ ಇಲ್ಲದ ಜೀವನ ರೆಕ್ಕೆ ಇಲ್ಲದ ಹಕ್ಕಿ ಅಂತ. ಗುರಿ ಇಟ್ಕೊಂಡು ಓಡ್ರಿ, ಯಾರೋ ಬರಲಿ. ನಮ್ಮ ತಂದೆ, ಈವನ್ ನಮ್ಮ ತಂದೆನೇ ಬೇಡಪ್ಪ ಇದು ಹಸುಗಳು ಮಾಡೋದು ಬೇಡ, ಎಲ್ಲ ಸೋತಾರೆ ಅಂದರು. ಸೊ ಅದಕ್ಕೂ ಹಠ ಮಾಡಿ ನಾನು ಮಾಡಲೇ ಮಾಡ್ತೀನಿ, ನಾನು ಗೆಲ್ತೀನಿ ಅಂತ ಆಸೆಯಿಂದ ಮಾಡಿದ್ವಿ. ಇವತ್ತು ಸಕ್ಸಸ್ ಆಗಿ ಅದರಿಂದ ನಾನು ಇವತ್ತು ಬೆಳೆದ್ವಿ. ಸ್ನೇಹಿತರೆ, ಯಾರೂ ಇಲ್ಲ, ಹಸುಗಳನ್ನು ನಮ್ಮದವ್ರು ಯಾರೂ ಫೇಲ್ ಆಗಿಲ್ಲ, ಯಾರೂ ಹಾಳಾಗಿಲ್ಲ. ಆದರೆ ಅದಕ್ಕೆ ಏನು ಬೇಕು ಅದು ಕೊಡಬೇಕು. ಯಾವುದೋ ಒಂದು ಹಸು ತರ್ತೀನಿ, ಯಾವುದೋ ಒಂದು ಫೀಡ್ ಕೊಡ್ತೀನಿ, ಯಾವುದೋ ಒಂದು ಕಟ್ತೀನಿ, ಆಗಲ್ಲ. ಸೊ ಅದಕ್ಕೆ ಬೇಕಾಗಿರೋ ಕಾನ್ಸಂಟ್ರೇಷನ್ ಫೀಡನ್ನು ಒದಗಿಸ್ಬೇಕು. ಮೆಡಿಸಿನ್ಸ್ ಬಗ್ಗೆ ನಾಲೆಜ್ ಇರಬೇಕು. ನಾಲೆಜ್ ಇಲ್ಲ ಅಂದರೆ ನಾಲೆಜ್ ಪಡ್ಕೊಂಡು ಹಸು ತೊಗೊಳ್ಳಿ ಅಂತೀವಿ. ಎಲ್ಲರಿಗೂ ಸಕ್ಸಸ್ ಆಗಬೇಕಂತ ಆಸೆ ಇದೆ, ಬಟ್ ಆ ಸಕ್ಸಸ್ ಆಗಲಿಕ್ಕೆ ಏನು ಬೇಕು? ಒಂದು ವೇ, ಒಂದು ಸರಿಯಾದ ದಾರಿ ಬೇಕು. ಆ ಸರಿಯಾದ ದಾರಿ ಎಲ್ಲಿ ಸಿಗತ್ತೆ? ಎಲ್ಲೂ ಸಿಗಲ್ಲ. ಬನ್ನಿ ನಿಸರ್ಗ ಡೈರಿ ಫಾರ್ಮಿಗೆ. ಹಸು ತೊಗೋಬೇಕಂತೇನಿಲ್ಲ, ನಮ್ಮ ಜೊತೆ ಕೂತ್ಕೊಳ್ಳಿ, ಡಿಸ್ಕಷನ್ ಮಾಡಿ, ವಿಶ್ವಾಸದಿಂದ ಬನ್ನಿ. ಏನು ಗೊತ್ತಾ, ನಿಮಗೆ ಕಾನ್ಫಿಡೆನ್ಸ್ ಆಯಿತಾ ನಿಸರ್ಗ ಡೈರಿ ಫಾರ್ಮ್ ಬಗ್ಗೆ, ಯಾವಾಗ ಹಸು ತೊಗೊಳ್ಳಿ, ಇಲ್ವಾ ಬೇಡ, ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ. ಯಾರಿಗೇ ಆಗಲಿ ಇವತ್ತು ನೋಡಿ ಸ್ನೇಹಿತರೆ, ಯಾರಿಗೆ ಮೂರ್ಖರು ಮಾಡ್ಲಿಕ್ಕೆ ಯಾರಿಗೂ ಆಗಲ್ಲ ಇವತ್ತು. ಇವಾಗಿನ ಕಾಲದಲ್ಲಿ ಎಲ್ಲ ಎಜುಕೇಟೆಡ್ ಪರ್ಸನ್ ಇದ್ದಾರೆ, ಎಲ್ಲ ತಿಳುವಳಿಕೆಯವರಿದ್ದಾರೆ. ಸೊ ಒಂದು ಎರಡು ದಿನ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಎತ್ತ ಎಲ್ಲರಿಗೂ ಗೊತ್ತಾಗತ್ತೆ, ಗೊತ್ತಾಗದಿರೋದೇನಿಲ್ಲ. ಆದರೆ ವ್ಯಕ್ತಿ ಮೋಸ ಮಾಡೋ ವ್ಯಕ್ತಿ, ದ್ರೋಹ ಮಾಡೋ ವ್ಯಕ್ತಿ 4 ದಿನ ಮಾಡ್ಬೋದು ಬಿಟ್ಟರೆ ಅವನಿಂದ ಜಾಸ್ತಿ ದಿನ ಬಳಕೋಕ್ಕಾಗಲ್ಲ. ಹಾಲು ಕುಡಿದವ್ರಿಗೆ ಉಳಿತಲ್ಲ, ವಿಷ ಕುಡಿದವ್ರು ಕುಡಿತಾರ, ಯಾರು ಉಳಿಯಲ್ಲ. ಸೊ ಒನ್ ಮೋರ್ ಟೈಮ್ ಹೇಳ್ತೀನಿ ನೋಡಿ, ನಮ್ಮ ಒಂದು ಕಾರ್ಯವೈಖರಿ ನಮಗೆ ತೃಪ್ತಿ ಕೊಟ್ಟಿದೆ. ನಾನು ಜಮೀನು ಬರ್ತಾರೆ, ಅವ್ರ ಜೊತೆ ಪ್ರೀತಿಯಿಂದ ವಿಶ್ವಾಸದಿಂದ ನಡ್ತಾ ಅಂತದ, ಅವ್ರ ಜೊತೆಗೆ ಪ್ರೀತಿಯಿಂದ ಬೆರೀತಾ, ಅವ್ರ ಜೊತೆಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂತ. ನಾನು 4 ಹಸುಗಳಿದ್ದಾವೆ ನೋಡ್ತೀನಿ ಅಂತ ಹೇಳಿದ್ರಿ. ನಾನ್ ಪ್ರೆಗ್ನೆನ್ಸಿ 2 ಹಸುಗಳಿದ್ದಾವೆ. ಬ್ರೀಡು ಟಾಪ್ ಕ್ವಾಲಿಟಿ ಬ್ರೀಡು, ದೊಡ್ಡ ಮಟ್ಟಕ್ಕೆ ಅವ್ರ ಹಸುಗಳನ್ನು ತೊಗೊಳ್ಲಿಕ್ಕಾಗಿಲ್ದವರು 2 ನಾನ್ ಪ್ರೆಗ್ನೆಂಟ್ ಹಸುಗಳಿದ್ದಾವೆ, ತೋರಿಸ್ತೀನಿ. ಬೇಕಾದರೂ ಬುಕ್ಕಿಂಗ್ ಮಾಡ್ಕೊಳ್ಳಿ, ಯಾಕಂದರೆ ಅಬೋಷನ್ ಆಗಿದೆ. ಯಾರು ನೋಡಿದ್ರು ಗಬ್ಬಾನೆ ಅಂತಾರೆ ಅದಕ್ಕೆ, ಆದರೆ ಪ್ರೆಗ್ನೆನ್ಸಿ ಅಲ್ಲ ಅದು, ನಾನ್ ಪ್ರೆಗ್ನೆನ್ಸಿ. ತೋರಿಸ್ತೀನಿ ನೋಡಿ. ಹಸುಗಳು ಬೇಕಾದರೂ ಅದನ್ನು ಸ್ಕ್ರೀನ್ಶಾಟ್ ಕಳಿಸಿ, ನಾನು ಕಳಿಸ್ಕೊಡ್ತೀನಿ. ಬೆಳಿಬೇಕು ಸ್ನೇಹಿತರೆ, ಡಿಸ್ಕಸ್ ಸಕ್ಸಸ್ಸು ನಮ್ಮ ಕೈಯಲ್ಲಿದೆ. ಯಾವನು ಹೇಳ್ತಾನೆ ಅಂತ ನಾವು ಅವರಿಂದ ಹೋಗೋದು ಬೇಡ. ಸೊ ನಾವೇನು ಮಾಡಬೇಕು, ಲೈಫನ್ನು ಲೀಡ್ ಮಾಡಬೇಕು, ಸಕ್ಸಸ್ ಆಗಿ ಬದುಕಬೇಕು. ಯಾರಿಗೆ ಜೀವನದಲ್ಲಿ ಸಕ್ಸಸ್ ಆಗಬೇಕಂತ ಆಸೆ ಇಲ್ಲ, ಆದರೆ ಸಕ್ಸಸ್ಸು ಅಷ್ಟು ಈಸಿಯಲ್ಲಿ ಸಿಗಲ್ಲ. ಸಕ್ಸಸ್ಸಿಗೆ ಸ್ಟ್ರಗಲ್ ಇದೆ, ಕಷ್ಟಪಡಬೇಕು, ಸಾಧನೆ ಬೇಕು. ಪ್ರತಿಯೊಂದು ನೋಡಿ ತೋರಿಸ್ತೀನಿ. 2 ನಾನ್ ಪ್ರೆಗ್ನೆನ್ಸಿ ಇದ್ದಾವೆ, ಅದು ಅಬೋಷನ್ ಆಗಿರೋ ಹಸು, ಅಬೋಷನ್ ಆಗಿರೋ ಹಸು ತೋರಿಸ್ತೀನಿ. ಹಾಂ ಆಕಾಶ್, ಇದು ನಾನ್ ಪ್ರೆಗ್ನೆನ್ಸಿ ಗಾಯ ಹೇನಾ ನೋಡಿ, ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ, ತೋರಿಸ್ತೀನಿ ಈಗ ನೋಡ್ತೀನಿ ಅಂತ ಹೇಳಿದ್ರೆ. ಇದು ಮನೆ ಹಾಲಿಗಿದು, ಇದು ಕೊಡಲ್ಲ, ಇದು ಮನೆ ಹಾಲಿಗಿದು, ಇದು ಸೇಲ್ ಆಗಿದೆ. ಇದು ಎಲ್ಲಿ ಹೋಗ್ತಾ ಇರೋದು ಮೇಡಮ್? ಇದು ಮೇಡಮ್, ಇದು ಎಲ್ಲಿ ಹೋಗ್ತಾ ಇರೋದು? ಇದು ಹೊನ್ನಳ್ಳಿಗೆ. ನೋಡಿ ಮಿಲ್ಕಿಂಗ್ ಹಸು. ಶಂಕರ್ ನೋಡಿ, ಇಲ್ಲಿ ನಾನ್ ಪ್ರೆಗ್ನೆನ್ಸಿ 2 ಹಸುಗಳಿದಾವೆ, ತೋರಿಸ್ತೀನಿ. ಅವ್ವ ಈಗ ಖೋಲು ನೋಡಿ, ಇದು ನಾನ್ ಪ್ರೆಗ್ನೆನ್ಸಿ. ಇದು ಇದಕ್ಕೆ ಸೆಮೆನ್ ಹಾಕೋಬೇಕು, ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. 2 ಹಸುಗಳಿದಾವೆ. ಏ ಖೋಲು, ಏ ಖೋಲು. ಹಾಂ, ಇದು ನಾನ್ ಪ್ರೆಗ್ನೆನ್ಸಿ, ಇದು ಅಬೋಷನ್ ಆಗಿದೆ. ಇದು ತೊಗೊಂಡು ಸೆಮೆನ್ ಹೀಟಿಗೆ ಬಂದಿದೆ, ನಿನ್ನೆ ಹೀಟಿಗೆ ಬಂದಿತ್ತು. ನಾನು ಸೆಮೆನ್ ಕೊಡಲಿಕ್ಕೆ ನಾನು ಇರಲಿಲ್ಲ. ನೋಡಿ ಹೇಗಿದೆ ಹಸು.
ನೋಡಿ, ಹೈಟು ವೇಟು ಲೆಂತ್ ನೋಡಿ. ದೊಡ್ಡ ಹಸು, 2.5 ಲಕ್ಷದ ಹಸು ಇದು. ಇದಕ್ಕೆ ಸೆಮೆನ್ ಕೊಡಬೇಕೀಗ. ಸೆಮೆನ್ ಕೊಟ್ಟು ನಾವು ಬ್ರೀಡಿಂಗ್ ಮಾಡ್ಕೋಬೇಕು. ನೋಡಿ, ಕ್ವಾಲಿಟಿ ಇದೆ, ಕ್ವಾಲಿಟಿ ಇದೆ ನೋಡಿ, ಹೇಗಿದೆ ನೋಡಿ ಹಸು. ಇದನ್ನು ನೀವು ಸೆಮೆನ್ ಹಾಕ್ಕೊಂಡು, ಹಸು ಭಾಳ ಟಾಪ್ ಇದೆ ನೋಡಿ. ಇಲ್ಲಿ 35 ಲೀಟ್ರ್ ಹಸು ಸ್ನೇಹಿತರೆ ಇದು. 35 ಲೀಟ್ರ್ ಸ್ನೇಹಿತರೆ ಇದು. 1,20,000. ಸೆಮೆನ್ ಹಾಕೋಬೇಕಿದು. ಸೆಮೆನ್ ಹಾಕ್ಕೊಂಡು 1,20,000 ಕೊಡ್ತೀವಿ ನೋಡಿ. ಇದು ನಾನ್ ಪ್ರೆಗ್ನೆನ್ಸಿ ಇದು. ಡ್ರೈ ಮಾಡಿದ್ದೀವಿ. 1.20, ಅದ್ರ ಕಡಿಮೆ ಕೊಡಲ್ಲ. ನಾನೇ ಇಲ್ಲ ಅಂದರೆ ಸೆಮೆನ್ ಹಾಕೊಂಡು ನಾನೇ ಇಟ್ಕೊಳ್ತೀನಿ. ಆಮೇಲೆ ಇಲ್ಲೊಂದಿದೆ 75,000, 80,000 ರೂಪಾಯಿದು ಇಲ್ಲೊಂದಿದೆ. ಇದು ನಾನ್ ಪ್ರೆಗ್ನೆನ್ಸಿ. ಇದು ದೊಡ್ಡ ಹಸುನೇ. ಇದೊಂದು ನಾನ್ ಪ್ರೆಗ್ನೆನ್ಸಿ ಇದೆ. ಇದು ಬೇಕಾದರೆ ತೊಗೋಬೋದು. ಒಂದು ಕರು ಇದೆ, ಒಂದು ಭಾಳ ಒಳ್ಳೆ ಟಾಪ್ ಕ್ವಾಲಿಟಿದು. ತೊಗೊಂಡೋಗ್ಬೇಕು, ಸೆಮೆನ್ ಹಾಕಿ ಸೆಮೆನ್ ಹಾಕ್ಕೊಳ್ಬೇಕಷ್ಟೇ. ಈಗ ನೋಡಿ ಹೇಗಿದೆ. ಇದು 65,000. ಒಂದು ಕರು ಇದೆ. ಇಷ್ಟೇ ಅವೈಲೇಬಲ್ ಇರೋದು, ಮೂರಿದ್ದಾವೆ ನೋಡಿ. ಬೇಕಾದವರು ಬುಕ್ಕಿಂಗ್ ಮಾಡಿ ಫೋನ್ ಮಾಡ್ಕೊಳ್ಳಿ. ಇದನ್ನು ಭಾಳ ಟಾಪ್ ಇದೆ ಇದು. 2.5 ಲಕ್ಷದ ಹಸು ಇದು. ಅಬೋಷನ್ ಆಗಿದೆ. 35 ಲೀಟ್ರ್ ಹಸು ಇದು. ರೆಕಾರ್ಡ್ ಫಸ್ಟ್ ಲ್ಯಾಕ್ಟೇಷನಲ್ಲಿ ಇದು 29 ಲೀಟ್ರ್ ಕೊಟ್ಟಿದೆ. ಇಲ್ಲಿ 35 ಮೇಲೆ ಹೋಗುತ್ತದು. ಭಾಳ ಚೆನ್ನಾಗಿತ್ತು, ಬಟ್ ಏನಪ್ಪ ಅಂದರೆ ಅಬೋಷನ್ ಆಗ್ಬಿಡ್ತು. ನೋಡಿ ಹಸು ಹೇಗಿದೆ ಅಂತ. ನಾನ್ ಪ್ರೆಗ್ನೆನ್ಸಿ, ಸೆಮೆನ್ ಕೊಟ್ಕೋಬೇಕು. ಇಲ್ಲ ಅದ್ರೊಳಗೆ ಸೇಲ್ ಆದ್ರೂ ಪರವಾಗಿಲ್ಲ, ಇಲ್ಲಾಂದ್ರೆ ನಾನೇ ಸೆಮೆನ್ ಕೊಟ್ಕೊತೀನಿ ಇದಕ್ಕೆ. ನಾ ಹೀಟಿಗೆ ಬಂದಿದೆ, ನೆಕ್ಸ್ಟ್ ಸೆಮೆನಿಗೆ ನಾನೇ ಕೊಟ್ಕೊತೀನಿ. ಹೀಟಿಗೆ ಬಂದಿತ್ತು ನಿನ್ನೆ, ಕೊಟ್ಟಿಲ್ಲ ಅದು. ನೋಡಿ ಹೇಗಿದೆ. ಬ್ರೀಡಿಂಗಲ್ಲಿ ಕೆಲಸ ಮಾಡಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಬ್ರೀಡಿಂಗಲ್ಲಿ ಕೆಲಸ ಮಾಡಿ ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ನಡೆಸಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.